ಶಿರಾ ತಾಲೂಕಿನ ಯರಗುಂಟೆಯಂತಹ ಕುಗ್ರಾಮದಲ್ಲಿ ಉದ್ಯಮ ಸ್ಥಾಪನೆ ಮಾಡಿ ಸ್ಥಳೀಯ ಯುವಕರಿಗೆ ಉದ್ಯೋಗ ನೀಡಿ ಉದ್ಯಮದಲ್ಲಿ ಯಶಸ್ಸು ಕಾಣುತ್ತಿರುವ ಜೀನಿ, ಸಕ್ಕರೆ ಬಳಸದೆ ಶುದ್ಧ ಬೆಲ್ಲದಿಂದ ತಯಾರು ಮಾಡಿದ ರುಚಿಕರ ಜೀನಿ ಕಡಲೆಕಾಯಿ ಚಿಕ್ಕಿ ಮಾರುಕಟ್ಟೆಯಲ್ಲಿ ಅತಿ ಶೀಘ್ರದಲ್ಲಿ ಲಭ್ಯವಾಗಲಿದೆ ಎಂದು ಚೀನಿ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್ ತಿಳಿಸಿದರು. ಶಿರಾ ತಾಲೂಕಿನ ಕುಗ್ರಾಮ ಯರಗುಂಟೆ ಗ್ರಾಮದಲ್ಲಿ ಶುಕ್ರವಾರ ನೂತನ ಪ್ರಾಡಕ್ಟ್ ಜೀನಿ ಕಡಲೆಕಾಯಿ ಚಿಕ್ಕಿ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಸಿರಿಧಾನ್ಯಗಳ ಜೀನಿ ಮಾಲ್ಟ್ ಪೌಡರ್ ಉದ್ಯಮ ಸ್ಥಾಪನೆ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ ಜೀನಿ ಪ್ರಾಡಕ್ಟ್ಗಳನ್ನು ಪರಿಚಯಿಸಿ ಉದ್ಯಮದಲ್ಲಿ ಯಶಸ್ಸು ಕಾಣಲು ಗ್ರಾಹಕರ ಪ್ರೋತ್ಸಾಹವೇ ಕಾರಣ. ಈಗಾಗಲೇ ಜೀನಿ ಕಂಪನಿಯಿಂದ 11 ವಿವಿಧ ರೀತಿಯ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಜನ ಬಳಕೆಗೆ ನೀಡಿ ಉತ್ತಮ ಪ್ರಾಡಕ್ಟ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಕಂಪನಿ ಜೀನಿ. ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಅಂಗಡಿಯಲ್ಲಿ ಜನಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಜೀನಿ ಕಡಲೆ ಬೀಜದ ಚಿಕ್ಕಿ ಸಿಗಲಿದೆ. ಸಕ್ಕರೆ ಬಳಸಿದರೆ ರುಚಿಕರವಾಗಿರಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ಗುಣಮಟ್ಟದ ಬೆಲ್ಲ ಮತ್ತು ಕಡಲೆ ಬೀಜ ಬಳಸಿ ಚಿಕ್ಕಿ ತಯಾರು ಮಾಡಿದ್ದೇವೆ. ನಿರ್ದಿಷ್ಟ ಗುರಿಯೊಂದಿಗೆ ಜನಸಾಮಾನ್ಯರ ಆರೋಗ್ಯದ ಮೇಲೆ ಹೆಚ್ಚು ಕಾಳಜಿ ವಹಿಸುವ ಇಂತಹ ಪ್ರಾಡಕ್ಟ್ಗಳು ಹಾಗೂ ಜನರ ಪ್ರೋತ್ಸಾಹ ಉದ್ಯಮದ ಯಶಸ್ವಿಗೆ ಕಾರಣ. ಸ್ಥಳೀಯವಾಗಿ ಯುವಕರಿಗೆ ಉದ್ಯೋಗ ನೀಡಬೇಕು ಎಂಬ ನನ್ನ ಸಂಕಲ್ಪ ಈಡೇರಿದ್ದು, ಇದೇ ರೀತಿ ಪ್ರೋತ್ಸಾಹ ನೀಡಿದರೆ ಉದ್ಯಮ ಮತ್ತಷ್ಟು ಬೆಳವಣಿಗೆಗೆ ಸಹಾಯ ಆಗಲಿದ್ದು, ಮತ್ತಷ್ಟು ಯುವಕರಿಗೆ ಉದ್ಯೋಗ ಸಿಗಲಿದೆ. ಜನರ ಪ್ರೋತ್ಸಾಹದಾಯಕ ಆಶೀರ್ವಾದವೇ ನಮ್ಮ ಉದ್ಯಮಕ್ಕೆ ಶ್ರೀರಕ್ಷೆ ಎಂದರು.
ಭಕ್ತ ಪ್ರೇಮಿಗೆ ನಮಿಸೋಣ, ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ.
ಮುಖ ಗಣಪ ಕಾಯೋ ಎಂದು ನಿರುತ ಹೃದಯದಲ್ಲಿ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರುತ ಹೃದಯದಲ್ಲಿ ಬೇಡೋಣ. ಕರುಣಾಮಯನ ಕೃಪ ಕಟಾಕ್ಷದಿ ಗಂಧಾಕ್ಷತೆಯ ಪಡೆಯೋಣ. ಕರುಣಾಮಯನ ಕೃಪ ಕಟಾಕ್ಷದಿ ಗಂಧಾಕ್ಷತೆಯ ಪಡೆಯೋಣ.
ಸಾಯಿರವರ ಪಾದಗಳಲ್ಲಿ ನನ್ನ ಅತ್ಯಂತ ನಮ್ರತೆಯ ಪ್ರಣಾಮಗಳನ್ನು ಅರ್ಪಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ, ಸತ್ಯಸಾಯಿ ಸಂಸ್ಥೆಗೆ ಆಧಾರ ಸ್ತಂಭ ಆಗಿರ್ತಕ್ಕಂಥ, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ನರಸಿಂಹಮೂರ್ತಿ ಅಣ್ಣವರೇ ಮತ್ತು ಈ ಸಂಸ್ಥೆಯ ಮಾಲೀಕರು, ನನ್ನ ಅತ್ಯಂತ ಆತ್ಮೀಯ ಆಗಿರ್ತಕ್ಕಂಥ ಬಾಲಕನಾಗಿರ್ತಕ್ಕಂಥ ದಿಲೀಪರವರೇ, ಇಲ್ಲಿ ನೆರೆತಕ್ಕಂಥ ದಿಲೀಪ್ ಬಳಗದ ಎಲ್ಲ ನನ್ನ ಬಂಧುಗಳೇ, ಭಗಿನಿಯರೇ, ಬಹುಶಃ ಇದು ಒಂದು ವಿಶೇಷವಾದಂತ ಒಂದು ಸಂದರ್ಭ. ಮಧುಸೂದನ್ ಸಾಯಿರವರನ್ನ, ಜಗದ್ಗುರುಗಳನ್ನ ಕರ್ಕೊಂಡ್ಬರ್ಬೇಕು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಒಂದು ದಿವಸ ಜೀನಿ ಅವರು ತಯಾರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳನ್ನ ತಗೊಂಡು ಬಂದು ಮುದ್ದೇನಹಳ್ಳಿಯಲ್ಲಿ ಸ್ವಾಮಿಗಳಿಗೆ ಅರ್ಪಿಸಿದಂತ ಸಂದರ್ಭದಲ್ಲಿ ಮಧುಸೂದನ್ ಸಾಯಿಯವರು ಅರಿಕೆ ಕೊಟ್ಟರು, ತೀರ್ಮಾನ ಕೊಟ್ಟರು, ನಾನೊಂದು ಸರಿ ಬಂದು ನೋಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಮಾತಿನ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತರ್ತಕ್ಕಂಥದ್ದು. ಬಹುಶಃ ನಾವು ದೇವರನ್ನ ನೋಡಿಲ್ಲ, ಆದರೆ ದೇವರು ದೇವರ ರೂಪದಲ್ಲಿ ಇರ್ತಕ್ಕಂಥ, ನಿಜವಾದ ದೇವರೇ ಆಗಿರ್ತಕ್ಕಂಥ ಸದ್ಗುರುಗಳು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಮತ್ತು ನಮ್ಮ ಪುಣ್ಯ ಅಂತ ಕೂಡ ನಾನು ಭಾವಿಸ್ತೇನೆ. ಬಹುಶಃ ಇವತ್ತಿನಿಂದ ಇವತ್ತು ಜೀನಿ ಸಂಸ್ಥೆಯ ಭವಿಷ್ಯ ಬದಲಾವಣೆ ಆಗ್ತದೆ. ಎಲ್ಲೋ ಒಂದು ಮಾನಸಿಕ ಶಕ್ತಿ ಸಿಗ್ತದೆ. ಅವರ ಆಶೀರ್ವಾದದ ಬಲದಿಂದ ಇದು ದೊಡ್ಡ ವಿಶ್ವ ಮಟ್ಟಕ್ಕೆ ಬೆಳೆಯುವಂತ ಕಂಪನಿಯಾಗಿ ಬೆಳೀಲಿ ಅಂತ ಹೇಳಿ ನಾನು ಹಾರೈಸೋದ್ರ ಜೊತೆಗೆ ಇವತ್ತು ನಾನು ಹೆಚ್ಚು ಸಂದರ್ಭ ಮಾತನಾಡ್ತಕ್ಕಂಥದ್ದಲ್ಲ. ಸ್ವಾಮಿಗಳಲ್ಲಿ ಎಲ್ಲ ಪ್ರಕ್ರಿಯೆಗಳು, ಈ ಚಟುವಟಿಕೆಗಳು ಏನ್ ನಡೀತಿದೆ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಕೂಡ ಇವಲ್ಲಿ ಭಾಗಿಗಳಾಗಿ ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನು ಎಲ್ಲದೂ ಕೂಡ ಕಣ್ಣಾರೆ ನೋಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಅತ್ಯಂತ ಸಂತೋಷ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅವರು ಕೂಡ ಇದೇ ರೀತಿಯಾಗಿ ಕರ್ನಾಟಕದ 55 ಲಕ್ಷ ಮಕ್ಕಳಿಗೆ ಮತ್ತು ಈ ದೇಶದಲ್ಲಿರ್ತಕ್ಕಂಥ 90 ಲಕ್ಷ ಮಕ್ಕಳಿಗೆ ಸಾಯಿ ಶೂರ್ ರಾಗಿ ಮಾಲ್ಟ್ ಅಂತಕ್ಕಂಥದ್ದನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಇಡೀ ಕರ್ನಾಟಕದಂತ ದೇಶಾದ್ಯಂತ ಮಕ್ಕಳಿಗೆ ತಲುಪ್ತಾ ಇರಬೇಕಾದಾಗ ಇದಕ್ಕೆ ದಿಲೀಪನ ತಂತ್ರಗಾರಿಕೆ ಮತ್ತು ಆ ಟೆಕ್ನಾಲಜಿ ಅದನ್ನು ಕೂಡ ಸ್ವಾಮಿಯವರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಆಸೆಯಿಂದ ಇವತ್ತು ನಾನು ಇಲ್ಲಿ ಕರ್ತಂದಿದ್ದೇನೆ. ಅವರ ಒಪ್ಪಿಗೆಯನ್ನ ಪಡೆದು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೇವೆ. ನಮಗೆ ಬಹಳ ಸಂತೋಷ ಆಗಿದೆ. ಸ್ವಾಮಿಯವರಲ್ಲಿ ನಾನು ಅತ್ಯಂತ ಇವರೆಲ್ಲರ ಪರವಾಗಿ ಸ್ವಾಗತಿಸಿ ಇವತ್ತು ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಈ ರೀತಿಯಾಗಿ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ, ಎಲ್ಲೋ ಸ್ಥಳೀಯವಾಗಿರ್ತಕ್ಕಂಥ ಕೈಗಾರಿಕೆಗಳು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ, ಗ್ರಾಮೀಣ ಪ್ರದೇಶದ ಜನರಿಗೆ ಉತ್ತೇಜನ ಕೊಟ್ಟದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಎಲ್ಲೋ ಒಂದು ಕಡೆಗೆ ಈ ವರ್ಷ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಲೆಟ್ ಇಯರ್ ಅಂತೇಳಿ, ಸಿರಿಧಾನ್ಯಗಳ ವರ್ಷ ಅಂತೇಳಿ ಇವತ್ತು ಘೋಷಣೆ ಮಾಡಬೇಕಾದಾಗ, ಇವತ್ತು ಸದ್ಗುರುಗಳು ಈ ರೀತಿಯಾಗಿ ಬಂದಾಗ, ಫ್ಯಾಕ್ಟರಿಗೆ ಬಂದಾಗ ಅವರಿಗೆ ಕೊಡ್ತಕ್ಕಂಥ ಉತ್ತೇಜನ, ಪ್ರೋತ್ಸಾಹ ಮತ್ತು ಆಶೀರ್ವಾದ, ಅದರ ಬಲದಿಂದ ಇವತ್ತು ಮೈನರ್ ಮಿಲೆಟ್ಸ್ ಅಂತಕ್ಕಂಥದ್ದು ಪ್ರಪಂಚದ ಎಲ್ಲ ಜನರಿಗೂ ಕೂಡ ಮುಟ್ಟುವಂತ ಆಗ್ತದೆ. ಮುಟ್ಟುವಂತ ಆಗ್ಬೇಕಾದಾಗ ಹೇಗೆ ಅಂತ ಹೇಳಿದ್ರೆ, ಈ ಜೀನಿ ಅಂತ ಕಂಪನಿಗಳು ಇವತ್ತು ಇಡೀ ದೇಶಾದ್ಯಂತ, ಪ್ರಪಂಚಾದ್ಯಂತ ಇವತ್ತು ಅವರ ವಸ್ತುಗಳನ್ನ ಇವತ್ತು ತಯಾರು ಮಾಡಿದಂತ ವಸ್ತುಗಳನ್ನ ತಲುಪಿಸಿದಾಗ ಮಾತ್ರ ಸಾಧ್ಯ ಆಗ್ತದೆ. ಅಂತ ಶಕ್ತಿಯನ್ನ ನೋಡೋದಕ್ಕೆ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದಿಷ್ಟೇ, ಜಗದ್ಗುರುಗಳು ದಿಲೀಪರಿಗೆ ಆಶೀರ್ವಾದ ಮಾಡಿ ಪ್ರಪಂಚ ಮಟ್ಟಕ್ಕೆ ಬೆಳೀಲಿ ಅಂತೆಲ್ಲ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ಓಂ ಸಾಯಿರಾಮ್.
ಯಾಕೆಂದ್ರೆ ನಮ್ಮ ದಿಲೀಪ್ ಅವರು ಎಷ್ಟೋ ಶ್ರಮಪಟ್ಟು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ಅವರು ಸ್ಕೂಲ್ಸ್ ಕಟ್ತಾ ಇದ್ದಾರೆ, ಮಕ್ಕಳಿಗೆ ಇಂಥ ಒಂದು ವಿದ್ಯಾಭ್ಯಾಸ ಎಲ್ಲ ನೀಡ್ತಾ ಇದ್ದಾರೆ, ಮತ್ತೆ ಟೀಚರ್ಸ್ ಎಲ್ಲರೂ ಕೂಡ ಸ್ಯಾಲರೀಸ್ ಎಲ್ಲ ಕೊಡ್ತಾ ಇದ್ದಾರೆ. ಅದೆಲ್ಲ ನೋಡಿ ನನಗೆ ತುಂಬಾ ಸಂತೋಷ ಆಯ್ತು. ನಾನು ಹೃದಯದಿಂದ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚು ಇದು ಬೆಳಿಬೇಕು, ಇದು ವಿಶ್ವದ ಮಟ್ಟಕ್ಕೆ ಹೋಗಬೇಕು, ದೇಶ ವಿದೇಶಕ್ಕೆ ಇಂಥ ಒಂದು ನಿಮ್ಮ ಮಾಡಿದ ಕೆಲಸ, ಈ ಪ್ರಾಡಕ್ಟ್ಸ್ ಎಲ್ಲ ಕೂಡ ಹೋಗಬೇಕು ಅಂತ ನನ್ನ ಅಭಿಲಾಷೆ. ಜಯಚಂದ್ರಜಿ ಅವರು ನಮಗೂ ಯಾವಾಗ್ಲೂ ಹೇಳ್ತಾ ಇದ್ರು, ಈ ದಿಲೀಪ್ ಅವರ ಫ್ಯಾಕ್ಟರಿ ನೋಡ್ಬೇಕು, ಅವರು ಎಷ್ಟೋ ಶ್ರಮದಿಂದ, ಎಷ್ಟೋ ಒಂದು ಕಾಳಜಿಯಿಂದ, ಎಷ್ಟೋ ದಿನ ಸಂಗ್ರಹಿಸಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ತಾವು ಬರಬೇಕು, ನೋಡ್ಬೇಕು ಅಂತ. ನನಗೆ ಇವತ್ತು ಒಂದು ಅನಿಸ್ತಾ ಇದೆ, ಇದು ನನಗೊಂದು ಅವಕಾಶ ನೋಡಲಿಕ್ಕೆ. ಎಂಥ ಪ್ರತಿಭೆ ಇದೆ ನಮ್ಮ ಗ್ರಾಮದಲ್ಲಿ, ಇಂಥ ಜನರಿದ್ದಾರೆ, ಅವರಿಗೆ ಸ್ವಲ್ಪ ನಾವು ಪ್ರೋತ್ಸಾಹ ಕೊಟ್ರೆ ಎಷ್ಟು ಉನ್ನತ ಮಟ್ಟಕ್ಕೆ ಬರ್ತಾರೆ. ಅದೊಂದು ಉದಾಹರಣೆ, ಒಂದು ಪ್ರಮಾಣ ಇವತ್ತು ನನಗೆ ಈ ಜೀನಿ ಫ್ಯಾಕ್ಟರಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ.
ಅನ್ನ ಅಂದ್ರೆ ತುಂಬಾ ಮುಖ್ಯವಾದಂಥದ್ದು. ಎಲ್ಲಕ್ಕಿಂತ ಅನ್ನ ಇರಬೇಕು, ಊಟ ಇರಬೇಕು. ಆದ್ರೆ ಇವತ್ತು ಜನರು ಎಲ್ಲ ಒಂದೊಂದ್ ತರ ಊಟ ಮಾಡಿ ಅದರಲ್ಲಿ ತುಂಬಾ ರಸಾಯನ ಇದ್ದರಿಂದ ಅವ್ರಿಗೆ ಬೇರೆ ಬೇರೆ ತರ ರೋಗಗಳೆಲ್ಲ ಬರ್ತಾ ಇದೆ. ಅದನ್ನು ಸರಿ ಮಾಡಬೇಕಂದ್ರೆ ನಮ್ಮ ಭಾರತೀಯ ಪ್ರಾಚೀನ ಪದ್ಧತಿನಲ್ಲಿ ತಯಾರು ಮಾಡಿದಂತಂದು ರಾಗಿದು ಮತ್ತೆ ಬೇರೆ ಬೇರೆ ಎಲ್ಲ ಶ್ರೀಧಾನ್ಯಗಳು ಸೇರಿಸಿ ಇದಂತ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರಿಗೂ ತುಂಬಾ ಪ್ರಯೋಜನ ಆಗುತ್ತೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ನಾನು ತುಂಬಾ ಹಾಸ್ಪಿಟಲ್ಸ್ ಎಲ್ಲ ನಡೆಸ್ತಾ ಇದ್ದೇನೆ. ಎಲ್ಲ ಹಾಸ್ಪಿಟಲ್ ನಲ್ಲಿ ಜಾಸ್ತಿ ಜನರು ಬ್ಲಡ್ ಪ್ರೆಷರ್, ಡಯಾಬಿಟೀಸು ಮತ್ತೆ ಇಂಥೊಂದು ಈ ಸಮಸ್ಯೆಯಿಂದ ಬರ್ತಾ ಇರ್ತಾರೆ. ಅವರು ಸರಿಯಾದಂತ ಊಟ ಮಾಡಿದ್ರೆ, ಸರಿಯಾದಂತ ಪ್ರಾಡಕ್ಟ್ಸ್ ಈ ತರದ್ದು ರಸಾಯನ ರಹಿತವಾದಂಥದ್ದು ತಗೊಂಡ್ರೆ ಅದೆಲ್ಲ ನಮ್ಗೆ ಅಂತಹ ರೋಗ ನಮ್ಗೆ ಕಾಟಿಸ್ತಾ ಇಲ್ಲ, ಇಲ್ಲಿ ಕಾಟ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾವು ದಿಲೀಪ್ ಅವರು ಶ್ರಮ ನೋಡಿ ನಮ್ಗೆ ತುಂಬಾ ಸಂತೋಷ ಆಯ್ತು. ಎಲ್ಲ ಗ್ರಾಮೀಣ ಜನರನ್ನ ಅವರು ಸೇರಿಸ್ಕೊಂಡು ನಮ್ಗೆ ಜಯಚಂದ್ರಜಿ ಅವರು ಹೇಳ್ತಾ ಇದ್ದಾರೆ, ತುಂಬಾ ಜನ ಇಲ್ಲಿ ಫುಡ್ ಟೆಕ್ನಾಲಜಿ ಎಲ್ಲ ಓದಿ ಇಲ್ಲೇ ಸೀರಾದಲ್ಲಿ ಓದಿ ಇಲ್ಲೇ ಉದ್ಯಮ ಮಾಡ್ತಾ ಇದ್ದಾರೆ. ಅದನ್ನು ಅವರು ಮಾಡಿದ ಒಂದು ಸೇವೆದ ಒಂದು ಪರಿಣಾಮ ಇವತ್ತು ನನಗೆ ಅದನ್ನು ಕಾಣುತ್ತಾ ಇದೆ. ಇಂಥ ಸಮಾಜ, ಸರ್ಕಾರ, ಸಂಸ್ಥೆ ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಮಾತ್ರ ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಅದೊಂದು ಉದಾಹರಣೆ ಇವತ್ತು ನಾನು ನೋಡ್ತಾ ಇದ್ದೀನಿ. ಜಯಚಂದ್ರಜಿ ಅವರು ಇಲ್ಲಿ ಜನನಾಯಕರಾಗಿ ಸರ್ಕಾರದಿಂದ ಕೂಡ ತುಂಬಾ ಈ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ಸ್ ಎಲ್ಲ ಕಟ್ಟಿ ನಿಮ್ಗೆ ಇಂಥೆಲ್ಲ ವಿದ್ಯಾಭ್ಯಾಸ ಎಲ್ಲ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ದಿಲೀಪ್ ಅಂತ ಅವರು ಸಮಾಜದವರು ಇಂಥ ಫ್ಯಾಕ್ಟರಿ ಕಟ್ಟಿ ಒಳ್ಳೆ ಉನ್ನತವಾದಂತ ಪ್ರಾಡಕ್ಟ್ಸ್, ಈ ಬೀಡಿ ಸಾರ ಇದು ಕೂಡ ನಾವು ಮಾಡಬಹುದು. ಆದ್ರೆ ಸಮಾಜಕ್ಕೆ ಅದರಿಂದ ಏನು ಪ್ರಯೋಜನ ಆಗ್ತಾ ಇಲ್ಲ, ಕೆಟ್ಟದಾಗ್ತಾ ಇದೆ ಹೊರತು ಒಳ್ಳೇದಾಗ್ತಾ ಇಲ್ಲ. ಅದರ ಬದಲು ಇಷ್ಟೆಲ್ಲ ಒಳ್ಳೆ ಪ್ರಾಡಕ್ಟ್ಸ್ ಮಾಡಿ ಸಮಾಜಕ್ಕೊಂದು ಸರಿ ಮಾಡ್ಲಿಕ್ಕೆ ಅವರ ಪ್ರಯತ್ನ ಬಹಳ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಸಂಸ್ಥೆ ಪರವಾಗಿ ಕೂಡ ಜಯಚಂದ್ರಜಿ ಅವರು ಹೇಳಿದ ಹಾಗೆ ತುಂಬಾ ವಿದ್ಯಾ ಸಂಸ್ಥೆಗಳಿದ್ದಾವೆ, ಮತ್ತೆ ಹಾಸ್ಪಿಟಲ್ಸ್ ಇದೆ, ಮತ್ತೆ ಇಂಥ ಅನ್ನಪೂರ್ಣ ಕಾರ್ಯಕ್ರಮ ಮೂಲಕ ಈ ಇಡೀ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆ ಓದುವ ಮಕ್ಕಳಿಗೆ ರಾಗಿ ಮಾಲ್ಟ್ ಎಲ್ಲ ಕೊಡ್ತಾ ಇದ್ದೀವಿ. ಆದ್ರೆ ಒಬ್ಬರು ಮಾಡಿದ ಕೆಲಸ ಇಲ್ಲ ಇದು, ಎಲ್ಲರೂ ಸೇರಿದ ಮೇಲೆ ಮಾತ್ರ ಎಲ್ಲರೂ ಕೂಡ ಇಂಥ ಅವಕಾಶ ಸಿಕ್ಕುತ್ತೆ. ಆದ್ರಿಂದ ಇವತ್ತು ಇದೆಲ್ಲ ನೋಡಿ ನನಗೆ ಎಷ್ಟು ಖುಷಿ ಆಯ್ತು, ಎಷ್ಟು ಆನಂದವಾಯಿತು ನಿಜವಾಗಿ. ಎಲ್ಲಿದ್ದಾರೆ ದಿಲೀಪ್ ಅವರು? ಅವರು ಅವರ ಶ್ರೀಮತಿಯವರು ಮತ್ತೆ ಅವರ ಜೊತೆ ಇದ್ದವರು ಎಲ್ಲರೂ ಕೂಡ ಪುಣ್ಯವಂತರು. ಯಾಕೆಂದ್ರೆ ನೀವು ಮಾಡ್ತಾ ಕೆಲಸ ಭಗವಂತನ ಕೆಲಸ ಅಂತ ಅನ್ಕೊಂಡು ಭಗವತ್ ಸೇವೆ ಮಾಡ್ತಾ ಇದ್ದೀವಿ ಅಂತ ಅನ್ಕೊಳ್ಳಿ. ಯಾಕೆಂದ್ರೆ ಎಲ್ಲರೂ ಅವ್ರಿಗೋಸ್ಕರ ಕೆಲಸ ಮಾಡಿದವರು ಸುಮಾರು ಜನ ಇದ್ದಾರೆ ಈ ಪ್ರಪಂಚದಲ್ಲಿ, ಸ್ವಾರ್ಥದಿಂದ ಮಾಡ್ತಾರೆ. ಆದ್ರೆ ತಾವು ನಿಸ್ವಾರ್ಥದಿಂದ ಎಲ್ಲರಿಗೂ ಇದರಿಂದ ಪ್ರಯೋಜನ ಆಗಲಿ, ಸಹಾಯ ಆಗಲಿ, ಉಪಯೋಗ ಆಗಲಿ ಅಂತ ಭಾವನೆಯಿಂದ ಮಾಡ್ತಾ ಇದ್ರಿ. ಉದ್ಯೋಗ ಕೊಡ್ತಾ ಇದ್ರಿ, ಅನ್ನ ಕೊಡ್ತಾ ಇದ್ರಿ, ವಿದ್ಯಾಭ್ಯಾಸ ಕೊಡ್ತಾ ಇದ್ರಿ. ಇದಕ್ಕೆ ಅದೆಲ್ಲ ನೋಡಿ ಈಶ್ವರ ಅನುಗ್ರಹ, ಸ್ವಾಮಿ ಅನುಗ್ರಹ, ಬಾಬಾ ಅನುಗ್ರಹ ಯಾವಾಗ್ಲೂ ನಿಮ್ಮ ಮೇಲೆ ಇರ್ಲಿ. ಇನ್ನೂ ಹೆಚ್ಚುವಾಗಿ ಬೆಳೆದು ವಿಶ್ವದಲ್ಲಿ ಬೇರೆ ಬೇರೆ ದೇಶಕ್ಕೂ ಹೋಗಲಿ, ಎಲ್ಲರಿಗೂ ಭಾರತೀಯ ಈ ಒಂದು ಧ್ಯಾನ ಪರಂಪರೆ ಯಾವುದಿದೆ, ಅನ್ನ ಪರಂಪರೆ ಯಾವುದಿದೆ, ಅದರಿಂದ ಅವರು ಕೂಡ ಪ್ರಯೋಜನವಾಗಲಿ. ಇದು ಒಂದು ಹೊಸ ನಿಮ್ದ ಒಂದು ಪರಿಕಲ್ಪನೆ, ಹೊಸ ಪ್ರಯತ್ನ. ಇದು ಸಫಲವಾಗಲಿ ಅಂತ ನಾನು ಹೃತ್ಪೂರ್ವಕ ಧನ್ಯವಾದ ನಮ್ಮೆಲ್ಲರಿಗೂ ಕೊಡ್ತಾ ಮತ್ತೆ ಆಶೀರ್ವಾದ ಹೇಳುತ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.
ನಮ್ಮ ಗ್ರಾಮಕ್ಕೆ ಸತ್ಯಸಾಯಿ ಮಧುಸೂದನ್ ಗುರುಜಿಯವರು ಬಂದಿದ್ರು. ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಯಾವ ಫಂಕ್ಷನ್ಗೂ ಹೋಗ್ದರು, ಯಾವ್ದ ಕಂಪ್ನಿಗೂ ಹೋಗ್ದರು, ನಮ್ಮ ಗ್ರಾಮಕ್ಕೆ, ಅದು ನಮ್ಮ ಜೀನಿ ಸಂಸ್ಥೆಗೆ ಬಂದಿದ್ರು. ತುಂಬಾ ಖುಷಿ ಆಯ್ತು, ಹೆಮ್ಮೆ ಆಯ್ತು. ಇಂಥ ಸೌಭಾಗ್ಯ ಸಿಕ್ಕಿದ್ದು ನನಗಂತೂ ತುಂಬಾ ಅದೃಷ್ಟ ಆಯ್ತು. ಮಧುಸೂದನ್ ಗುರುಜಿ ಹಾಗೂ ನಮ್ಮ ಜಯಚಂದ್ರ ಸಾಹೇಬ್ರು ಇಬ್ಬರಿಗೂ ಧನ್ಯವಾದ ಹೇಳ್ತೀನಿ ಸರ್.
ಸರ್, ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ನೀವೇನ್ ತಯಾರಿಸ್ತೀರಲ್ಲ ಮಾಲ್ಟು, ಅವರು ಸಹ ಅಲ್ಲಿ ಕೊಡ್ತಿದ್ದಾರೆ ನಿಮ್ಮನ್ನ ನೋಡ್ಕೊಂಡು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಸರ್, ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮನ್ನ ನೋಡಿ ಅವರು ಸಮೇತ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಖುಷಿ ಆಗುತ್ತೆ. ಹಾಗೂ ನಮ್ಮ ಪ್ರಾಡಕ್ಟ್ ನ ಅತಿ ಹೆಚ್ಚು ವಿಶ್ವಮಟ್ಟಕ್ಕೆ ಪರಿಚಯ ಮಾಡಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಿನ್ನೂ ದೊಡ್ಡ ಖುಷಿ ಆಗುತ್ತೆ ಸರ್.
ಜರಿ ವಾಟರ್ ಯಾವ ಸರ್?
ಸರ್, ಇನ್ನು ನೆಕ್ಸ್ಟ್ ಮಂತ್ ಬರುತ್ತೆ ಸರ್ ವಾಟರ್. ನೆಕ್ಸ್ಟ್ ಮಂತ್ 8ನೇ ತಿಂಗಳು ಪ್ರತಿಯೊಬ್ಬರಿಗೂ ನಮ್ಮ ಜೀನಿ ವಾಟರ್ ಬರುತ್ತೆ. ತುಂಬಾ ಖುಷಿಯಿಂದ ಕುಡೀರಿ ಹಾಗೂ ನಿಮ್ಮ ಮನೆಗೂ ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ.